ಇನ್ನೊಂದ್ 2 ನಿಮಿಷ ಮುಗಿಸ್ತಾರೆ.
ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಿರುವಂತ ಸರ್ಕಾರ ಇದು.
ಕನ್ಕ್ಲೂಡ್ ಮಾಡ್ಲಿ, ಅವ್ರ ಭಾಷಣ ಮುಗಿಸ್ದೆ.
ಐದೈದು ಐದೈದು ಹತ್ತು ನಿಮಿಷ, 15 ನಿಮಿಷ, 20, ಸಾಕು ಸಾಕು
ಒಂದ್ 5 ನಿಮಿಷ ಕನ್ಕ್ಲೂಡ್ ಮಾಡಿ.
ಏನ್ ಭಿಕ್ಷೆ ಮಾಡ್ಬೇಕನ್ರಿ?
ಸಾಕು. ಇಲ್ಲ, ಕೊಡಕ್ಕಾಗೋದಿಲ್ರಿ, ಬಹಳಷ್ಟು
ಸಮಯ ಭಿಕ್ಷೆ ಮಾಡ್ಬೇಕೇನ್ರಿ?
ಒಂದೇ ಕನ್ಕ್ಲೂಡ್ ಮಾಡ್ಬೇಕಲ್ಲ,
ಆಗಿದೆ, ಎಲ್ಲರೂ ಮಾತಾಡಿದ್ರಿ.
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಹತ್ರ ಸಮಯ ಭಿಕ್ಷೆ ಮಾಡೋ ಸ್ಥಿತಿ ತಂದಿಟ್ಟಿದೆ
ಲಾಸ್ಟ್ ಕೊನೆಯದು ಮಾಡಿ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.
ಅವ್ರು ಕನ್ಕ್ಲೂಡ್ ಮಾಡಿದ್ಮೇಲೆ ಕೊಡಿ.
ಸರ್ಕಾರ.
ಇಲ್ಲ ಇಲ್ಲ, ಸಾಕು, ಅವ್ರು ಮಾತಾಡಿದಾರೆ, ಅವ್ರಿಗೆ ಕೊಟ್ಟಿದ್ದೀವಿ, ಅವಕಾಶ ಕೊಟ್ಟಿದ್ದೀವಿ.
ಯಾಕೆ ಸಾಕು?
ಈಗ ಈಗ
ಯಾಕೆ
ಏನ್ ಅದೇ ಹೇಳಿದ್ದಲ್ಲ,
ಈಗ
ನಿಮಗೆಲ್ಲ
ನೀವ್ ಹೇಳಿದ್ದನ್ನ. ವಿರೋಧ ಪಕ್ಷದ ನಾಯಕರು ಸುಮಾರು 3.5 ತಾಸು ಮಾತಾಡಿದ್ದಾರೆ.
ತೀರೋಗಿರೋರು ಆ ಕ್ಷೇತ್ರದ ನಾಗರಿಕ, ಅವ್ರ ಕ್ಷೇತ್ರದ ನಾಗರಿಕ
ಇಲ್ಲ
ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ಉಪನಾಯಕರು ಮಾತಾಡಿದ್ದಾರೆ, ನಿನ್ನೆಯಿಂದ ಇದೇ ಆಗಿದೆ.
ಅವ್ರು ಬಿಡಿ ಅಲ್ಲ, ಅದು ಹಕ್ಕು, ಅದು ಪ್ರತಿಪಕ್ಷದ ನಾಯಕರ ಹಕ್ಕದು.
ಅದನ್ನ ಹೇಳೋದು, ಬೇರೆ ಏನು ವಿಚಾರ ಇಲ್ಲ.
ನಾನ್ ಮನವಿ ಮಾಡ್ಕೊಳ್ಳೋದು, ಕನ್ಕ್ಲೂಡ್ ಮಾಡಕ್
ಇಲ್ಲ, ನನ್ನ ವಿಚಾರ
ನೋಡ್ರಿ,
ಅವಕಾಶ ಕೊಡಿ,
ಬೇರೆ ಇದೆ,
ನೀವೆಲ್ಲ ಹಿರಿಯ ಸದಸ್ಯರುಗಳು, ವಿಚಾರ
ಕನ್ಕ್ಲೂಡ್ ಮಾಡ್ಲಿ.
ನನ್ನ ವಿಚಾರ ಬೇರೆ ಇದೆ.
ಇಲ್ಲ. ನೀವೆಲ್ಲ ಹಿರಿಯ ಸದಸ್ಯರುಗಳು ಮಾತಾಡಿದಾರ್ರಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಏನ್ ಹೊಸದು ಏನ್ ಮಾತಾಡ್ತಾರೆ ಅದನ್ನ ಹೇಳಿದ್ದಲ್ಲ, ಅವರೆಲ್ಲ ಹೇಳಿ ಅವಕಾಶ ಕೊಟ್ಟಾಗಿದೆ.
ನನ್ನ ವಿಚಾರ ಬೇರೆ ಇದೆ.
ಇನ್ನೊಬ್ರು ಮಾತಾಡ್ಬೇಕ ಬೇಡ?
ಆಯ್ತು, ಮಾತಾಡಿ.
ಎರಡೆರಡು ತಾಸು ಒಬ್ಬೊಂದೊಂದು ತಾಸು ಒಬ್ಬೊಬ್ರು ಮಾತಾಡಿದ್ರೆ ಸಮಯ ಸಮಯ
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಇನ್ಯಾರು ಮಾತಾಡೋರಿಲ್ಲ ಅಧ್ಯಕ್ಷರೇ,
ಸಮಯ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಇನ್ಯಾರು
ಮಾತಾಡಿದಾರ್ರಿ, ನೀವು ಮಾತಾಡಿದ್ರಿ, ಎಲ್ಲರೂ ಮಾತಾಡಿದಾರ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನೀ ಮಾತಾಡಮ್ಮ ಕರಿಯಮ್ಮ, ನೀನ್ ಮಾತಾಡಮ್ಮ,
ಏ ಅಲ್ಲ ರೀ, ಈಗ ಅಧ್ಯಕ್ಷರ
ಮಾನ್ಯ ಅಧ್ಯಕ್ಷರೇ, ನೋಡಿ,
ಮಾತಾಡಮ್ಮ, ನೀ ಮಾತಾಡಮ್ಮ,
ಅಧ್ಯಕ್ಷರ
ಇದು ಪ್ರಜಾಪ್ರಭುತ್ವ ವಿರೋಧಿ ವ್ಯವಸ್ಥೆ ಇದು.
ಮಾತಾಡ್ರಿ. ಕೊನೆದಿದು
ಅಲ್ಲ ಅಧ್ಯಕ್ಷರೇ, ನಂದು ಒಂದು ವಿನಂತಿ.
ಸರಿ ಹೇಳಿ.
ಒಂದ್ ನಿಮಿಷ ತಡೀರಮ್ಮ.
ನೋಡಿ, ನಾವೆಲ್ಲರೂ ಕೂಡ ಮಾತಾಡಿದ್ರಿ, ಇಲ್ಲ ಅಂತಲ್ಲ, ನನಗೂ ಅವಕಾಶ ಕೊಟ್ಟಿದ್ದಾರೆ.
ಸಾಕಷ್ಟು ಸಮಯ ನಿಮಗೆ ಕೊಟ್ಟಿದ್ದೀವಿ.
ಆಯ್ತು ಆಯ್ತು, ಅದು ಅವರು ಅಲ್ಲಲ್ಲ ಅಲ್ಲಲ್ಲ, ಒಂದೇ ನಿಮಿಷ ಇರಿ, ಒಂದೇ ನಿಮಿಷ ಸುನಿಲ್, ಒಂದೇ ನಿಮಿಷ.
ಅವ್ರು ಹೇಳಿ 15 ನಿಮಿಷದ ಏನು ಹೇಳಿ ಹೇಳಿ ಹೇಳಿ.
ಅವರು ಆ ಕ್ಷೇತ್ರದ MLA, ಪ್ರತಿ ಸರಿ ಹೋಗಿದ್ದಾರೆ, ಸತ್ತಕ್ಕೆ ಹೋಗಿದ್ದಾರೆ, ಈಗಲೂ ಹೋಗಿದ್ದಾರೆ, ಮೊನ್ನೆನೂ ಹೋಗಿ ಬಂದಿದ್ದಾರೆ.
ಅಲ್ಲ ಆಯ್ತು,
ಅವ್ರ ಮನೆ ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ, ಬದುಕಕ್ಕಾಗದೇ ಇರೋದು 8,000. ಅದಕ್ಕೆ ಅವರು ಆ ಕ್ಷೇತ್ರದವ್ರು ಇರೋದ್ರಿಂದ ದಯವಿಟ್ಟು ಒಂದು ಲಿಬರಲ್ ಕೊಡಿ, ಇನ್ನೊಂದು 5 ನಿಮಿಷ ಮುಗಿಸ್ಬಿಡ್ತಾರೆ, ಕನ್ಕ್ಲೂಡ್ ಮಾಡ್ಲಿ, ಆಮೇಲೆ ನೀವು ಅವ್ರು ಮಾತಾಡ್ಲಿ, ಕನ್ಕ್ಲೂಡ್ ಮಾಡ್ಲಿ.
ಅಲ್ಲಲ್ಲ ಅವರು ಈ ವಿಷಯ ನಿನ್ನೆ ಮೊನ್ನೆ ವಿರೋಧ ಪಕ್ಷದ ನಾಯಕರೇ, ಅಲ್ಲಲ್ಲ, ನೀವು ಈಗ ಅವ್ರ ಬಗ್ಗೆ, ಆ ಹೆಣ್ಮಕ್ಳ ಬಗ್ಗೆ ಮೊನ್ನೆಯಿಂದ ತಾವೆಲ್ಲ ಹೇಳಿರಿ.
5 ನಿಮಿಷ ಕೊಡಿ, 5 ನಿಮಿಷ, 5 ನಿಮಿಷ ಕೊಡಿ, ಕನ್ಕ್ಲೂಡ್ ಮಾಡ್ಲಿ.
ಅವ್ರು 8,000 ರೂಪಾಯಿ ಬೇರೆ ಕಡೆ ಇದಾರ, ಅವ್ರೆಲ್ಲ ವಿಚಾರಗಳನ್ನ ಬಂದದ್ದನ್ನ ಹೇಳ್ತಾ ಇದಾರ ಅವ್ರು. ಈಗ ಹೊಸದೇನಾದ್ರೂ ಜಳಕ್ ಚೆಲ್ಲ ಅಂತದಿದ್ದ ಹೇಳ್ತಿದ್ರು.
ಅವರು ಶಿವಮೊಗ್ಗದವರು. ಅಲ್ಲ, ಹೊಸಾದೇ ಹೇಳ್ಬಿಟ್ಟು ಮುಗ್ಸಪ್ಪ, ಹೊಸಾದೇ
ಅದನ್ನ ಮುಖ್ಯಮಂತ್ರಿಗಳಿಗೆ ಮನವಿನೂ ಕೂಡ ಮಾಡಿದಾರ,
ಮಾನ್ಯ ಅಧ್ಯಕ್ಷರೇ,
ಹೇಳ್ಬಿಟ್ಟು ಮುಗಿಸ್ತಾರೆ.
ಮನವಿನೂ ಮಾಡಿದಾರ.
ಮಾನ್ಯ ಅಧ್ಯಕ್ಷರೇ,
ಅದಾದ್ಮೇಲೆ ಮತ್ತೇನು ಹೇಳೋದು ಉಳಿದಿಲ್ಲ ಅಂತ ನಾನು ಭಾವಿಸ್ತೀನಿ. ಉಳಿದಂತ ಸದಸ್ಯರು ಕೂಡ ಮಾತಾಡು. ಹಾ, ಮಾತಾಡಿ.
ಅಧ್ಯಕ್ಷರ ಅವ್ರು ಮಾತಾಡ್ರೆ ಮಾತಾಡ್ಲಿ, ಮಾತಾಡಕ್ರ ಕೊಡ್ರಿ.
ಇನ್ 2 ನಿಮಿಷ 3 ನಿಮಿಷದಲ್ಲಿ ಮುಗಿಸ್ರಿ,
ನೀವು ತಗೊಂಡ್ ಕೊಟ್ಟಾಗ ಚಲೋ ಆತಲ್ಲ ಹೇಳಿ ವಾಪಸ್.
ನಾನು ನಿಮ್ಮಿಂದ ಇದನ್ನು ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಇರ್ಲಿ, ಮೊನ್ನೆ ನಡೆದಂತ ಈ ಹಗರಣದಲ್ಲಿ
ಮಾತಾಡು. ಇನ್ನು 5 ನಿಮಿಷದಲ್ಲಿ ಮುಗಿಸ್ಬೇಕು.
ಮೊನ್ನೆ ಆನಿದೆ ಸ್ವಿಚ್ ಅವರ ಹತ್ರ ಇದೆ. ಮೊನ್ನೆ ನಡೆದಂತ ಹಗರಣದಲ್ಲಿ ಯಾಕೆ ಬೇಸರ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವರು ಡೆತ್ ನೋಟ್ ನಲ್ಲಿ ಬರೆದಿದ್ದಾರೆ, ಸಚಿವರು ಅಂತ ಬರೆದಿದ್ದಾರೆ. ಆದ್ರೆ FIR ಅವ್ರ ಮೇಲೆ ಆಯ್ತಾ? ಇದು ಕೇಳಿದ್ರೆ ತಪ್ಪಾ? ನಾವು ನೋಡ್ಕೊಂಡ್ ಬಂದಿರಂತ ವ್ಯವಸ್ಥೆ ಒಳಗಡೆ ಅದೊಂದು ವ್ಯವಸ್ಥಿತವಾದಂತ ಒಂದು ಅವಕಾಶಗಳಿರುವಂತದ್ದು. FIR ಕಾಪಿನೊಳಗಡೆ ನಮ್ಮ ಸಚಿವರು ಬಂದು ಹೋದ್ರು. ಸಚಿವರು ಬಂದು ಹೋದ ಮೇಲೂ ಕೂಡ FIR ಹೆಸರು, FIR ಒಳಗಡೆ ನಮ್ಮ ಮಂತ್ರಿ ಹೆಸರು ಬರಬೇಕಲ್ವಾ? ಹೇಗೆ ಅನ್ಯಾಯ ನಡೆದಿದೆ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ.
ತನಿಖಾ ತಂಡ ಮಾಡ್ತತಿ.
ಸೊ ಹಾಗಾಗಿ ನಾನು ಕೇಳ್ತಾ ಇದ್ದೇನೆ, ಈ ಎಲ್ಲದಕ್ಕೂ ಕೂಡ ಇದೆಲ್ಲದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡೋದು ಅಂತ ಹೇಳಿದ್ರೆ, ಇಷ್ಟೆಲ್ಲ ನಡೆದಿರುವಂತ ಸಂದರ್ಭದಲ್ಲಿ ತಾವು ಮೌನವಾಗಿದ್ರೆ ಉಪಯೋಗ ಆಗೋದಿಲ್ಲ ಅಂತ ನನ್ನ ಭಾವನೆ. ಒಳ್ಳೆ ಕೆಲಸಗಳನ್ನು ಮಾಡಿದಿರೋಂಥವ್ರು ನೀವು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಂದು ಆತ್ಮಹತ್ಯೆ ಆದ್ಮೇಲೆ ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡದೇ ಇರೋಂಥ ಮುಖ್ಯಮಂತ್ರಿಗಳು ನಮ್ಮ ಶಿವಮೊಗ್ಗ, ನಮ್ಮ ರಾಜ್ಯಕ್ಕೆ ಬೇಕಾ ಅಂತ ಕೇಳಬೇಕೋ ಬೇಡವಾ? ನಾನು ಒಂದು 25 ಲಕ್ಷ ರೂಪಾಯಿ ಕೊಡ್ಬೇಕು ಅವರಿಗೆ, ಆ ಇಬ್ಬರಿಗೆ ಗಂಡು ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ದತ್ತು ತಗೊಳ್ಳಿ ಅವರನ್ನ. ಇದನ್ನ ನಾನು ಬೇಡ್ತಾ ಇರೋಂಥ, ಆಗ್ರಹ ಮಾಡ್ತಾ ಇರೋಂಥ ಒಂದು ಸಂಸ್ಥೆ ಇದು. ಈ ಸಮಸ್ಯೆ ಪರಿಹಾರ ಮಾಡಿ ಅಂತ ಕೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ಮುಂದುವರೆದ ಒಂದು ಮಾತು ಹೇಳ್ತೇನೆ, ಈ ಸಮಸ್ಯೆಯನ್ನ 25 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಆದ್ರೆ, ಅವರಿಬ್ಬರಿಗೆ ವಿದ್ಯಾಭ್ಯಾಸಕ್ಕೆ ಕೊಡ್ಲಿಕ್ಕೆ ಶಕ್ತಿ ಕೊಡ್ಲಿಕ್ಕೆ ತಾಕತ್ತಿಲ್ಲ ಅಂತ ಅಂದ್ರೆ ಬೇಕಾ?
ಅಲ್ಲ, ಅದನ್ನ ಹೇಳಿದಾರೆ ಯಾರು?
ಇದು ನನ್ನ ಮೂಲಭೂತವಾದಂತ ಪ್ರಶ್ನೆ. ಈ ಮುಖ್ಯಮಂತ್ರಿ, ಈ ಸರ್ಕಾರ ಬೇಕಾ ಅಂತ ಹೇಳಿ.
ನೀವೇ ಪ್ರಶ್ನೆ ಮಾಡ್ಕೊಂತೀರಿ. ಹೇಳ್ತಾರೆ ಹೇಳ್ತಾರೆ.
ಹಾಗಾಗಿ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಮುಖ್ಯಮಂತ್ರಿಗಳು ಆ ರೀತಿಯ ಮಾತುಗಳನ್ನು ಆಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೇನ್ ಮಾಡ್ಲಿ? ನಾನ್ ಕೊಡ್ಬೇಕಾ, ಅವ್ರು ಕೊಡ್ಬೇಕಾ, ಯಾರು ತೀರ್ಮಾನ ಮಾಡ್ಬಿಡಿ.
ಅಲ್ಲ, ಮಾತಾಡುವಾಗ ಅವ್ರು ಹೇಳ್ತಾರೆ, ತಾವು ಕುತ್ಕೊಳ್ಳಿ ಸಾಕು ಹೇಳಿದಿರಲ್ಲ.
ನಾನ್ ಕೊಡ್ಬೇಕಾ, ಮುಖ್ಯಮಂತ್ರಿಗಳು ಕೊಡ್ಬೇಕಾ, ತೀರ್ಮಾನ ನೀವು ಮಾಡಿ.
ಅಲ್ಲ ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಏನ್ರಿ ಇದು?
ಹೇಳಿದಾರ್ರಿ,
ಅಲ್ಲ, ಏನಿದು
ನ್ಯಾಯ ಕೊಡಿ ಮಾನ್ಯ ಅಧ್ಯಕ್ಷರೇ, ನ್ಯಾಯ
ಅದು 3 ಸಲ ಹೇಳಿದಾರ.
ಸರ್?
ಕೊಡಿ, ನ್ಯಾಯ ಕೊಡಿ.
ಸರ್ಕಾರಕ್ಕೆ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಆ
ಅದೇ ವಿಚಾರವನ್ನ 3 ಸಲ
ಅಲ್ಲ ಸರ್ಕಾರಕ್ಕೆ ಒತ್ತಡ
ಹತ್ಯೆಗೆ ನ್ಯಾಯ ಕೊಡಿ
ಹೇಳಿದ್ರು.
ತರ್ರಿ, ಮನವಿ ಮಾಡ್ರಿ.
ಅಂತ ವಿನಂತಿನ ನಾನು ಮಾಡ್ತೇನೆ.
ಅಲ್ಲ, ಸರ್ಕಾರಕ್ಕೆ ಒತ್ತಡ ತರ್ರಿ, ಮನವಿ ಮಾಡ್ತಕ್ಕಂಥ ಸಹಜ ಇದೆ.
ಆಯ್ತು, ಯಾರು
ನೀವು ಕೊಡ್ತೀರಾ, ನಾನ್ ಕೊಡ್ಬೇಕಾ? ನೀವು ಕೊಡಿದ್ರೆ ಸರ್ಕಾರ ಇರ್ಬೇಕಾ? ಇಂಥ ಮುಖ್ಯಮಂತ್ರಿ ಬೇಕಾ? ಇದೇನ್ ಸಮಸ್ಯೆ?
ಅಣ್ಣ, ನೀನೇ ಕೊಡಪ್ಪ,
ಇಲ್ಲ ಇಲ್ಲ ಇಲ್ಲ
ಕಾಳಜಿಯಿಂದ ಒತ್ತಡ ಹಾಕಿದ್ದಾರೆ,
ಅಲ್ಲ, ಒತ್ತಡ ಸರ್,
ನೀನೇ ಕೊಡು.
ಸಹಜ.
ಲಿಸನ್ ಟು ಮಿ ಸರ್.
ಅವ್ರ ಮತದಾರ
ಆಗ್ಲಿ ಸರ್, ಮತದಾರರು ಕೂಡ ಏನಂದ್ರೆ, ಅಲ್ಲ, ಮತ್ತೆ 25 ಲಕ್ಷ ಕೊಡ್ರಿ, 50 ಲಕ್ಷ ಕೊಡ್ರಿ, ಏನ್ ಸರ್ ಅದು?
ಸರ್, ಕರಿಯಮ್ಮ
ಹೇಳ್ತಾರೆ ಸರ್.
ಕೇಳಿ ಸರ್, ತೊಂದ್ರೆ ಇಲ್ಲ.
ಕರಿಯಮ್ಮ ಮಾತಾಡಮ್ಮ,
ಮುಖ್ಯಮಂತ್ರಿಗಳು ಹೇಳಿ.
ಅಲ್ಲ, it's not right to
ಎಷ್ಟ್ ಕೊಡ್ತೀರಾ ಹೇಳ್ರಿ?
ಕರಿಯಮ್ಮ ಮಾತಾಡು.
25 ಆಗಲ್ಲ, 5 ಲಕ್ಷ ಕೊಡ್ತೀನಿ, ಕೊಡು.
187 ಕೋಟಿ ಉಳಿಸಿದ್ದಾರೆ.
ಇಟ್ಟು ದಿವಸ ಬೇಕಾ?
ಅಲ್ಲೇ ಕುಳಿತುಕೊಳ್ರಿ.
ಇಷ್ಟು ದಿನ ಆದ್ರೂ ಕೊಟ್ಟಿಲ್ಲ, ಇಷ್ಟು ದಿನ ಆದ್ರೂ ಪರಿಹಾರ ಕೊಟ್ಟಿಲ್ಲ.
Santosh Lad ಅವರು 187 ಕೋಟಿ ರೂಪಾಯಿ ಉಳಿಸಿದ್ದಾರೆ.
ಬೆಲ್ಲದವರು ಕೂತ್ಕೊಳ್ರಿ.
ಕೊಡಪ್ಪ ಅಣ್ಣ, ನೀನ್ ಕೊಡು.
187 ಕೋಟಿ ಸರ್ಕಾರಕ್ಕೆ ಉಳಿಸಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಇಷ್ಟು ದಿನ ಆಯ್ತು, ಒಂದೂವರೆ ತಿಂಗಳಾಯ್ತಲ್ರಿ,
welcome him to the way is
ಆಯ್ತು, ತಾವು
ಕೊಟ್ಟ
asking is wrong.
ಮಾತಾಡಿದಾರೆ, ಕುತ್ಕೊಳ್ರಿ. ಅವ್ರು ಮಾತಾಡ್ಲಿ ಈಗ,
ಏನ್ ಅರ್ಥ?
ಏನ್ ತಪ್ಪೇನೈತಿ?
ನಮ್ಮನೆ ಹತ್ರ ಬರ್ತಾ
ಅಲ್ಲ, ಕೇಳೋದು ಒಂದು ರೀತಿ
ಮಾತಾಡಮ್ಮ.
ಇದ್ರಿ.
ತಪ್ಪೇನಿದೆ ಅಂತಂದ್ರೆ ಏನರ್ಥ?
ಇಲ್ಲ, ನಾನು ಈಗ ST ಮಹಿಳೆ ಒಬ್ಬಾಕೆ ಇದ್ದೀನಿ.
ನೀವು ಕೊಟ್ಬಿಡ್ರಿ, ನೀವು ಕೇಂದ್ರದ ಕೊಡ್ರಿ, ಯಾರು ಕೊಡೋದಿಲ್ಲ?
ಬ್ಯಾಡ, ನೀನು ಕೊಡ್ಬೇಡ,
ಆ ಸಮಾಜದಲ್ಲಿ ಹುಟ್ಟಿ
ನೀವು ಕೊಡ್ರಿ, ಮೋದಿಯಿಂದ ಕೊಡ್ತೀರಿ ನೀವು.
ಮುಖ್ಯಮಂತ್ರಿಗಳು ಕೊಡ್ತಾರೆ,
ನಾನು ಆ ನೋವುಗಳನ್ನು
ನೀವು ಕೊಡ್ತೀರಿ, ಯಾರು ಕೊಡೋದಿಲ್ಲ?
ನಿನಗೇನು?
ಹೇಳ್ಕೋಬೇಕಂತ.
ಹಂಗ ಮಾತಾಡ್ತಾರೆ ಯಾರನ್ನ?
ನಿಮಗೆ ಯಾಕಪ್ಪ ನೋವು?
ನೀವು ಕೋವಿಡ್ ಸತ್ತಾಗ ಯಾರಿಗೆ ರೊಕ್ಕ ಕೊಟ್ಟಿರಾ?
ಮುಖ್ಯಮಂತ್ರಿಗಳು ಕೊಡ್ತಾರೆ
ಕೋವಿಡ್ ಸಂದರ್ಭ ಸತ್ತಾಗ ರೊಕ್ಕ ಕೊಟ್ಟಿರಾ? ಸುಮ್ಮನೆ ಏನ್ ಮಾತಾಡ್ತೀರಿ?
ನೀವು
ಕುತ್ಕೊಳ್ರಿ ಸುಮ್ಮನೆ.
ಎಲ್ಲಾರು ಕೋವಿಡ್ ದಲ್ಲಿ ಉಳಿದಿದ್ದ
ಕೇಂದ್ರ ಸರ್ಕಾರ 2 ಲಕ್ಷ,
ಕೋವಿಡ್ ಸತ್ತಾಗ 1 ರೂಪಾಯಿ ಕೊಟ್ಟಿಲ್ಲ,
ಕೇಂದ್ರ ಸರ್ಕಾರ
2 ಲಕ್ಷ ಕೊಡ್ತೀರಾ
ಕೋಟಿ
ಫ್ರೀಯಾಗಿ ವ್ಯಾಕ್ಸಿನ್
ನೀವು?
ಸರ್ಟಿಫಿಕೇಟ್ಗಳು ಹಾಕೊಂಡಿರಿ,
ನೋಡಿ. ಇದಕ್ಕೆ ನಮಗೆ ಬೇಜಾರಾಗೋದು
ಕೊಟ್ಟದೆ ಅಂತ ಹೇಳಿ.
ಕೋಟಿಗಳು ಆಕ್ಸಿಜನ್ ಕೊಟ್ಟಿಲ್ಲ. ಸುಮ್ಮನೆ ಕುತ್ಕೊಳ್ರಿ,
ಮಾನ್ಯ ಅಧ್ಯಕ್ಷರ, ಇದಕ್ಕೆ
ನಾವು ವರ್ಷ ಇರೋದು ಕೋವಿಡ್
ಮಾತಾಡ್ಬೇಡ್ರಿ ಸುಮ್ಮನೆ.
ನೋವಾಗೋದು ನಮಗೆ.
ದಲ್ಲಿ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟಾರ ಅಂತ ಹೇಳಿ.
ಇದಕ್ಕೆ ನ್ಯಾಯ ಕೊಡ ಅಂತ ನೀವು ಸಗಣಿ ತಿಂದಿಲ್ಲ ಅಂತ ಕೇಳಿದ್ರೆ ನೀನು ಸಗಣಿ ತಿನ್ಬೇಡಾಗ.
ಸತ್ತೋರಿಗೆ ಕೊಡು ನೀವು 2 ಲಕ್ಷ ಕೇಂದ್ರ ಸರ್ಕಾರ.
ಮೈನಿಂಗ್ ದಲ್ಲಿ ಏನ್ ಮಾಡಿರಿ ಗೊತ್ತೈತಿ?
ಆಯ್ತು ಕರಮ್ಮ, ಈಗ
ಯಾಕಪ್ಪ ಕೊಟ್ಟಿಲ್ಲ?
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಮಂತ್ರಿ,
ಮನೆಯವ್ರೆ ಯಾಕೆ ಕೊಟ್ಟಿಲ್ಲ?
ನಾನು
There is a provision.
ಯಾಕ್ರಿ ಕೊಟ್ಟಿಲ್ಲ?
In this there is no provision, only a discretionary power.
ಯಾಕ್ರಿ ಕೊಟ್ಟಿಲ್ಲ?
It is a discretionary power of CM. In COVID it was a provision.
ಕೇರಳಕ್ಕೆ ಕೊಡ್ತೀರಾ? ಕೇರಳಕ್ಕೆ
ಸುಮ್ಮನೆ ಏನ್ ಮಾತಾಡ್ತಾ ಇದ್ದೀರಾ ನೀವು?
ಆಯ್ತು ಆಯ್ತು,
ಕೇರಳಕ್ಕೆ ಕೊಡ್ತೀರಾ?
ಡಿಸ್ಕ್ರಿಷನರಿ ಕೊಡ್ಲಿ, ಕೊಡ್ಲಿ.
ಕೂತ್ಕೊಳ್ಳಿ. ಹೇಳಿದ ವಿಚಾರ ಎಲ್ಲ ಹೇಳಿದ್ರೆ ಮತ್ತೆ ಮತ್ತೆ ಮಾತು
ಕೇರಳಕ್ಕೆ ಸಾಂತ್ವನ ಹೇಳಿಕೆ ಕೊಡ್ತಾರೆ.
ಆಯ್ತು, ಕೂತ್ಕೊಳ್ಳಿ.
ನಮ್ಮ ಶಿವಮೊಗ್ಗ ನಗರದ ಮತದಾರನಿಗೆ ಕೊಡೋದಿಲ್ಲ ಅಂತ ಹೇಳಿದ್ರೆ
ಆಯ್ತು, ಸತೀಶ್ ರೆಡ್ಡಿ ಕೂತ್ಕೊಳ್ಳಿ. ಕರಮ ಮಾತಾಡಿ. ಕರಮ ತಾವು ಫಸ್ಟ್ ಟೈಮ್ ಆಗಿದ್ದೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕೆ ನೀವು ಮಾತಾಡಿ? ಮಂತ್ರಿಗಳು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಮ್ಮ ಶಿವಮೊಗ್ಗಕ್ಕೆ ಕೊಡಕ್ಕಾಗಲ್ಲ.
ಆಯ್ತು, ತಾವು ಮಾತಾಡಿದ್ರಿ.
ಕೊಡಿಸಿ ಅಧ್ಯಕ್ಷರಂತ ವಿನಂತಿ ಮಾಡ್ತೇನೆ.
ಆಯ್ತು.
ವಯನಾಡಿಗೆ ಹಣ ಕೊಡ್ತಾರಲ್ಲ.
ಆಯ್ತು, ಕೊಡ್ತಾರೆ, ಕೊಡ್ತಾರೆ ನೋಡಿ. ಈಗ ಕರಮರವ್ರೆ, ಕರಮರವ್ರೆ.
ಸನ್ಮಾನ್ಯ ಅಧ್ಯಕ್ಷರೇ.
ಅಮ್ಮ.